Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಯಾರೂ ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಕೋತಾ ಇದ್ದೀನಿ. ಉದ್ದಿನ ಬೇಳೆ ಬಜ್ಜಿ ಮಾಡ್ತಾ ಇದ್ದೀನಿ. ಉದ್ದಿನ ಬೇಳೆದು ತುಂಬ ಚೆನ್ನಾಗಿರುತ್ತೆ. ಇದರದ್ದು ಬಜ್ಜಿ ಸೂಪರಾಗಿರುತ್ತೆ. ಅದು ಗ್ರೀನ್ ಚಟ್ನಿ ಒಟ್ಟಿಗೆ ಸೂಪರಾಗಿರುತ್ತೆ ನೋಡಿ ಕಾಂಬಿನೇಷನು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡಿ. ಹೇಗೆ ಮಾಡೋದು, ಏನೇನು ಬೇಕು ಪದಾರ್ಥಗಳಂತೇಳಿ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಉದ್ದಿನ ವಡ ಮಾಡಿ ಏನಾದರೂ ಉದ್ದಿನ ಹಿಟ್ಟು ಉಳಿದಿದ್ರೆ, ತುಂಬ ಆಗಿದ್ರೆ ಅನಿಸಿದರೆ ನಿಮಗೆ, ಇದರಿಂದ ಒಂದು ಸಾಯಂಕಾಲ ತಿಂಡಿ ಅಥವಾ ಸ್ನ್ಯಾಕ್ಸ್ ಅಂದ್ಕೊಳ್ಳಿ. ಇದರಿಂದ ಒಂದು ಸ್ಪೆಷಲ್ ಬಜ್ಜಿ ಮಾಡೋಣ ಬನ್ನಿ ಉದ್ದಿನ ಹಿಟ್ಟಿನಿಂದ. ಇಲ್ಲಿ ರುಬ್ಬಿರುವಂಥ ಉದ್ದಿನ ಹಿಟ್ಟಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೇನೆ, ಸ್ವಲ್ಪ ಕ್ಯಾಬೇಜು ತೊಗೊಂಡಿದ್ದೇನೆ, ಇಲ್ಲಿ ಕರಿಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಟ್ಟಿದ್ದೀನಿ ನಾನಿಲ್ಲಿ, ಈರುಳ್ಳಿ, ಸ್ವಲ್ಪ ಓಂಕಾಳು, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರೀಲಿಕ್ಕೆ ಎಣ್ಣೆ. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ. ಇಲ್ಲಿ ಇದಕ್ಕೆ ನಾವು ಈರುಳ್ಳಿ ಕೂಡ ಹಾಕ್ತೀನಿ ನೋಡಿ, ನೋಡಿಕೊಂಡು ಹಾಕೊಳ್ಳಿ ಈರುಳ್ಳಿ ಎಷ್ಟು ಬೇಕೋ ಅಷ್ಟು. ನೋಡಿ, ಇಲ್ಲಿ ಕ್ಯಾಬೇಜ್ ಕೂಡ ಹಾಕೋತಾ ಇದ್ದೀನಿ. ಕ್ಯಾಬೇಜ್ ಕೂಡ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೋಬೋದು. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ, ಮತ್ತು ಸ್ವಲ್ಪ ಚಿಲ್ಲಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಚಿಲ್ಲಿದು ಇದನ್ನು ಕೂಡ ಹಾಕೋಬೋದು. ಇಲ್ಲಿ ಪೇಸ್ಟ್ ಮಾಡಿಟ್ಟಿರೋಂಥ ಚಿಲ್ಲಿ ಪೇಸ್ಟ್ ಹಾಕಿದ್ದೇನೆ. ಮತ್ತು ಸ್ವಲ್ಪ ಓಮ್ ಕಾಳು ಹಾಕ್ತಾಯಿದ್ದೀನಿ. ಬಜ್ಜಿಗೆ ಓಮ್ ಕಾಳು ಇರಲೇಬೇಕು ಫ್ರೆಂಡ್ಸ, ಇಲ್ಲಾಂದರೆ ಟೇಸ್ಟ್ ಬರೋದಿಲ್ಲ. ಮತ್ತು ನೋಡಿ, ಇಲ್ಲಿ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನು ಎಲ್ಲವನ್ನು ನಾವು ಒಂದೋ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಕೈಯಿಂದ ಆದರೂ ಕೈಯಿಂದ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಪೂನಿಂದ ಆದರೂ ಸ್ಪೂನಿಂದ ಮಾಡ್ಕೊಳ್ಳಿ. ನಾನಿಲ್ಲಿ ಕರೆಕ್ಟಾಗಿ ಸ್ಪೂನಿಂದ ಆಗೋದಿಲ್ಲ, ನಾನು ಕೈಯಿಂದನೇ ಮಾಡ್ತೀನಿ ಫ್ರೆಂಡ್ಸ. ನೋಡಿ, ಇದೆಲ್ಲವನ್ನು ಚೆನ್ನಾಗಿ ಈಗ ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಈ ಥರ ಉಪ್ಪದೆಲ್ಲ ಹೊಂದ್ಕೋಬೇಕಲ್ಲ, ಚೆನ್ನಾಗಿರುತ್ತೆ. ಇದಕ್ಕೆ ನಿಮ್ಗೇನಾದರೂ ಮಿದು ಮಿದು ಅನಿಸಿದೆ ಅಂತ ಅನಿಸಿದರೆ ಸ್ವಲ್ಪ ನೀವು ಇಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಇದನ್ನು ಕೂಡ ಹಾಕ್ಕೋಬೋದು. ಕಡಲೆ ಹಿಟ್ಟು ನಾನು ಏನನ್ನು ಹಾಕ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಕಾಣ್ತಾ ಇರ್ಬೋದಲ್ಲ, ಏನೂ ಹಾಕಿಲ್ಲ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಈಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತೇನೆ ಬನ್ನಿ. ನೋಡಿ, ಈಗ ಎಲ್ಲವನ್ನು ಒಂದೋ ರೀತಿ ಮಿಕ್ಸ್ ಮಾಡಿದ್ದೀವಲ್ಲ ಫ್ರೆಂಡ್ಸ. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಇಲ್ಲಿ ನಾವು ಮಿಕ್ಸ್ ಮಾಡಿಟ್ಟಿರುವಂಥ ಹಿಟ್ಟನ್ನು ಕೂಡ ಬಜ್ಜಿ ಹಾಕೋಣ ಬನ್ನಿ. ನೋಡಿ, ನಮಗೆ ಎಷ್ಟು ಬೇಕು, ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ನೋಡಿ, ಚಿಕ್ಕ ಚಿಕ್ಕ ಸೈಜಲ್ಲಿ ಹಾಕ್ತಾ ಇದ್ದೀನಿ. ಎಣ್ಣೆ ಫುಲ್ ಕಾಯಿಸ್ಕೊಂಡು ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ.
ನೋಡಿ, ಚಿಕ್ಕ ಚಿಕ್ಕ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ ನೀವು ಬಜ್ಜಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಸೇರಿಸ್ಕೊಳ್ಳಿ. ನೋಡಿ, ನಾನು ಎಷ್ಟನ್ನು ಹಾಕಿದ್ದೀನಿ ಫ್ರೆಂಡ್ಸ. ನೋಡಿ, ಈಗ ಒಂದೊಂದೇ ತಿರುಗಿಸ್ತಾ ಹೋಗ್ತೀನಿ. ನೋಡಿ, ಅವು ಬಿಟ್ಕೊಂಡಿದ್ದಾವೆ ಫ್ರೆಂಡ್ಸ್ ತಾವಾಗೇನೆ, ಎಷ್ಟು ಚೆನ್ನಾಗಿ ನೋಡಿ. ನೋಡಿ, ಟೇಸ್ಟು ಸೇಮ್ ಟು ಸೇಮ್ ಉದ್ದಿನ ವಡ, ಉದ್ದಿನ ಬೋಂಡ ಮಾಡ್ತೀವಿ ನೋಡಿ, ಅದೇ ಥರ ಬರ್ತವೆ. ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ನೋಡಿ, ಎಲ್ಲವನ್ನು ನಾನು ಇದೇ ರೀತಿ ಈಗ ತಿರುಗಿಸ್ತಾ ಹೋಗ್ತೇನೆ. ಗರಿ ಗರಿಯಾಗಿ ಉದ್ದಿನ ಬೋಂಡ ಯಾವ ಥರ ಬರುತ್ತೆ ಅದೇ ಥರ ಬರುತ್ತೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲವನ್ನು ತಿರುಗಿಸಿ ಹಾಕಿದ್ದೇನೆ. ಫ್ರೆಂಡ್ಸ, ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವ್ಯೂಸ್ ಬರ್ತಾಯಿಲ್ಲ ಯಾಕಂತ ಗೊತ್ತಿಲ್ಲ. ಸ್ವಲ್ಪ ನೋಡಿ, ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಇದರೊಟ್ಟಿಗೆ ನೀವು ಕಾಯಿ ಚಟ್ನಿ ಒಂದಿಗಾದರೂ ತಿನ್ಬೋದು, ಇಲ್ಲಾಂದರೆ ಈರುಳ್ಳಿ, ಹಸಿ ಈರುಳ್ಳಿ ಇರುತ್ತಲ್ಲ ಅದರೊಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ಚಹಾ ಕಾಫಿ ಒಟ್ಟಿಗೆ ಕೂಡ ಹಾಗೇನೂ ತಿನ್ಬೋದು. ನೋಡಿ, ಈಗ ಇನ್ನೊಂದು ಸ್ವಲ್ಪ ಕರಿಬೇಕು. ಒಳಗಡೆ ಎಲ್ಲ ಸಾಫ್ಟಾಗಿರ್ತದೆ, ಹೊರಗಡೆ ಎಲ್ಲ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಉದ್ದಿನ ವಡದ ಬಜ್ಜಿ, ಉದ್ದಿನ ಬೇಳೆದ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ. ಈಗ ತೆಗಿತೇನೆ. ನೋಡಿ, ಈಗ ಈ ಥರ ನಾನು ಒಂದೊಂದಾಗಿ ತಕ್ಕೋತೇನೆ. ನೋಡಿ, ಎಷ್ಟು ಚೆಂದಾಗಿ ಮೇಲ್ಗಡೆ ತುಂಬ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ, ಸೌಂಡ್ ಕೇಳ್ತಿರ್ಬೋದಲ್ಲ ನಿಮಗೆ ಫ್ರೆಂಡ್ಸ್. ನೋಡಿ, ಉದ್ದಿನಬೇಳೆ ಬಜ್ಜಿ ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತೇಳಿ. ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಉದ್ದಿನಬೇಳೆ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಮೇಲ್ಗಡೆ ಸೌಂಡ್ ಕೇಳ್ತಿರ್ಬೋದು ನೋಡಿ, ಗರಿ ಗರಿ, ಒಳಗಡೆ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬಜ್ಜಿ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಇಲ್ಲಿ ಗ್ರೀನ್ ಕಲರ್ದು ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ ನೋಡಿ, ಸೂಪರಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಎಲ್ಲರೂ ಪ್ರತಿಯೊಬ್ಬರು ಬಜ್ಜಿ ಮನೇಲಿ ಮಾಡ್ತೀವಿ ನಾವು, ಆದರೆ ಉದ್ದಿನ ಹಿಟ್ಟಿಂದು ಯಾವತ್ತೂ ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ. ನೀವು ಒಮ್ಮೆ ಟ್ರೈ ಮಾಡಿ.